ಸುಮಾರು ನೈನ್ಟೀನ್ ಫಾರ್ಟಿ ಸೆವೆನಿಂದ ಕುಟುಂಬದ ರಾಜಕಾರಣನೇ ಅಲ್ವಾ?
ಅದು ಜಾಸ್ತಿ ಜೆ ಡಿ ಎಸ್ನಲ್ಲೇ ಇದೆ family politics, ಮತ್ತೆ congress ನಲ್ಲೂ ಇದೆ, ಇಲ್ಲ ಅಂತ ಹೇಳಲ್ಲ ನಾನು.
ಕತ್ತಾಡ್ ಸಾಯೋದು, ಇವ್ರ ಪ್ರಾಪರ್ಟಿಗಳು ಚರ್ಚೆ ಮಾಡ್ಕೊಳ್ಳೋದು, ಇದೊಂದು ಬಿಟ್ಟು ಇನ್ನೇನು ಮಾಡಿಲ್ಲ ಇವರು.
ಎಲ್ಲ ಎಲ್ಲ ಗೌರ್ಮೆಂಟಲ್ಲೂ ಬೇಸರ ಅನ್ನೋ ಪದ ಇದ್ದೇ ಇದೆ. ಬ ಬೇಸರ ಇಲ್ದಿರ ಅನ್ನೋ ಪದ ಏನಿಲ್ಲ.
ಸರ್, ಈಗಾಗಲೇ ಎಲ್ಲಾ ಕಡೆ ಕೂಡ ಕುಟುಂಬ ರಾಜಕಾರಣದ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಶಿವಮೊಗ್ಗದಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಕೊಟ್ಟಿದ್ದಾರೆ, ಮಧು ಬಂಗಾರಪ್ಪ ಅವರ ಸಹೋದರಿ ಅಂತ ಹೇಳಿ. ಜೊತೆಗೆ ಡಿ ಕೆ ಸುರೇಶ್ ಅವರಿಗೆ bengaluru ಗ್ರಾಮಾಂತರದಲ್ಲಿ ಕೊಟ್ಟಿದ್ದಾರೆ. ಹಾಗೆಯೇ ಬೇರೆ ಬೇರೆ ಕಡೆ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಕೊಡ್ತಾರೆ, ಬೆಳಗಾವಿ, ಚಿಕ್ಕೋಡಿ ಎಲ್ಲಾ ಕಡೆ ಕೂಡ congress ನವರದೇ ರಾಜ್ಯಭಾರ. congress ತನ್ನ ಆಪ್ತರಿಗೆ, ಸ್ನೇಹಿತರಿಗೆ ಒಂದು ಟಿಕೆಟ್ ಅನ್ನ ಘೋಷಿಸುತ್ತಾರೆ. ಸೊ ಫ್ಯಾಮಿಲಿ ಏನು ಪಾಲಿಟಿಕ್ಸ್ ಇಲ್ಲೂ ಕೂಡ ಕರ್ನಾಟಕದಲ್ಲೂ ಮತ್ತೂ ನಡೀತಾ ಇದೆ ಅಂತ ಹೇಳಿ ಹೇಳ್ತಾ ಇರುವಂತದ್ದು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇದು ಕರ್ನಾಟಕದಲ್ಲ, ಸುಮಾರು ನೈನ್ಟೀನ್ ಫಾರ್ಟಿ ಸೆವೆನಿಂದ ಕುಟುಂಬದ ರಾಜಕಾರಣನೇ ಅಲ್ವಾ? ಇನ್ ನೆಹರು ಬಂದರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ಇಲ್ಲ ಚಾನ್ಸ್ ಪಾಪ. ಕಾರಣ ಏನು? ಮೆಜಾರಿಟಿ ಬರಲಿಲ್ಲ. ಮೆಜಾರಿಟಿ ಜನಗಳು ಯಾರು ಕೊಟ್ಟರೆ ಅವ್ರ ಕುಟುಂಬ ಆದರೂ ಆಗಲಿ ಬೇರೆಯವರಾದ್ರೂ ಆಗಲಿ ಬರ್ಬೋದಲ್ವ? ಅದೇನು ತೊಂದರೆ ಇಲ್ವಲ್ಲ. ಕುಟುಂಬ ಅಂದರೆ ಬರಬಾರ್ದು ಅಂತ ರೂಲ್ಸ್ ಇದೆಯಾ? ಏನಿಲ್ವಲ್ಲ.
ಎಲ್ಲಾ ಪಕ್ಷಗಳು ಹಾಗೆ ಮಾಡ್ತಾರೆ.
ಎಲ್ಲ ಪಕ್ಷ ಯಾರಾದರೂ ಮಾಡ್ಕೊಳ್ಳಿ, ನಾನು ಬೇಡ ಅನ್ನಲಿಲ್ಲ. ಯಾರು ಗೆಲ್ತಾರೋ ಒಳ್ಳೆ ಕೆಲಸ ಮಾಡಿದ್ರೆ ಕುಟುಂಬ ಆದರೂ ಆಗಲಿ ಬೇರೆಯವರಾದರೂ ಆಗಲಿ ಒಳ್ಳೆ ಕೆಲಸ ಮಾಡಬೇಕು.
ಅಂದ್ರೆ ಸಾಕಷ್ಟು ವರ್ಷಗಳಿಂದ ಪಕ್ಷಕ್ಕೋಸ್ಕರ ಅಂತ ಹೇಳಿ ಅಭ್ಯರ್ಥಿಗಳು ಕಿತ್ತಾಡ್ತಾರೆ, ಒಂದು ಪಕ್ಷಗಳು ಮತ್ತೊಂದು ಪ್ರತಿಭಟನೆ, ಕೋಮುಗಲಭೆ, ಎಷ್ಟೋ ಜನ ಜೀವ ಕಳ್ಕೊಂಡಿರುವಂತಹ ಸಾಕಷ್ಟು ಪ್ರಕರಣಗಳು ಈಗಾಗಲೇ ನಾವು ನೋಡಿದೀವಿ.
ಹೌದು,
ಅಭ್ಯರ್ಥಿಗಳಿಗೆ ಎಲ್ಲೋ ವಂಚನೆ ಆಗತ್ತೆ ಅಂತ ನಿಮ್ಗನ್ಸುತ್ತಾ? ಅಂದ್ರೆ ಅಭ್ಯರ್ಥಿ ಸಾರಿ ಕಾರ್ಯಕರ್ತರಿಗೆ ಎಲ್ಲೋ ಒಂದ್ ಕಡೆ ವಂಚನೆ ಆಗತ್ತೆ ಅಂತ ನಿಮ್ಗನ್ಸುತ್ತಾ?
ಅಭ್ಯ ವಂಚನೆ ಆಗೋದಕ್ಕಿಂತ ಇಂಪಾರ್ಟೆಂಟು ಟಿಕೆಟ್ ಯಾರು ಕೊಟ್ಟರೆ ಅಲ್ವೇ ಅವರೇ ಅಲ್ಲ ಇದು ಮಾಡೋದು. ಯಾರು ದುಡ್ಡಿದ್ರೆ ಇವಾಗ ಅವ್ರು ಖರ್ಚು ಮಾಡ್ತಾರೆ. ದುಡ್ಡಿಲ್ಲದೆ ಎಲೆಕ್ಷನ್ ಯಾವುದು ಯಾರು ಗೆಲ್ಲಕ್ಕೆ ಆಗಲ್ಲ, ಸಾಧ್ಯನೇ ಇಲ್ಲ.
ಓಕೆ ಸರ್, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಎಲ್ಲ ಅವರೇ ಹೇಳ್ತಾರೆ ಬಿಡು ಮೇಡಮ್.
ನಾವೇ ಹೇಳ್ತೀವಿ ಬಿಡೆ, ಎಲ್ಲಾರ್ದು ನಾವೇ ಹೇಳ್ತೀವಿ, ಯೋಚನೆ ಮಾಡಬೇಡ.
ಅವ್ರು ಅವರೇ ಅವರೇ ಬಾಸ್ ಮಾಡಬೇಡಿ.
ಇಲ್ಲ ಇವ್ರನ್ನ ಕೇಳಬೇಕಾದ್ರೆ
ಹಾ ಹೇಳಿ ಸರ್,
ಬೇಡ ಬೇಡ, ಏನು
ಚಪ್ಪನ
ನಿಮ್ಗೆ ಏನ್ ಅನ್ಸುತ್ತೆ?
ಏನು ಏನಮ್ಮ
ಅದೇ ಈ ಪಾಲಿಟಿಕ್ಸ್, family politics ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
family politics ಅಂದರೆ ಬ ಮುಂಚೆಯಿಂದ ಬಂದಿದೆ family politics. ಅದು ಜಾಸ್ತಿ ಜೆ ಡಿ ಎಸ್ನಲ್ಲೇ ಇದೆ family politics, ಮತ್ತೆ congress ನಲ್ಲೂ ಇದೆ, ಇಲ್ಲ ಅಂತ ಹೇಳಲ್ಲ ನಾನು. ಅದೇನು ಮಾಡಬೇಕು?
ಇವಾಗ ಬಿ ಜೆ ಪಿ ಬರ್ತಾ ಇದೆ,
ಬಿ ಜೆ ಪಿ ಶುರುವ ಬಿ ಜೆ ಪಿ ಶುರುವಾಗಿದೆ ಇವಾಗ. ಈ congress ಲ್ಲಿ ಇರೋ ಇರೋರೇ ಬಿ ಜೆ ಪಿಗೆ ಹೋಗ್ತಾರೆ, ಬಿ ಜೆ ಪಿಯಲ್ಲಿ ಇರೋರು congress ಗೆ ಬರ್ತಾರೆ. ಏನಿದೆ ಪ್ರಯೋಜನ ಏನಿದೆ? ಮುಂಚೆಯಿಂದ ಕಷ್ಟ ಬಿದ್ದಿರೋರು ಪಾರ್ಟಿಗೆ J D S or Congress or B J P ಕಷ್ಟ ಬಿದ್ದರು ಸುಮ್ಮನೆ. ಕಷ್ಟ ಇಲ್ಲ ನೋಡಿ, ಶೋಭಾ ಕರಂದ್ಲಾಜೆ ಅಲ್ಲೆಲ್ಲ ನಿಂತಿದ್ರು ಉಡುಪಿಯಲ್ಲಿ, ಇವಾಗ ಬಂದು bengaluru ಇನಲ್ಲಿ. ಏನು ಪ್ರಯೋಜನ? ಅಲ್ಲಿ ಚೆನ್ನಾಗಿದ್ದರೆ ಇಲ್ಲಿಗೆ ತಾಕ ಬರ್ತಾ ಇದ್ರ ಬರ್ತಾ ಇದ್ರಾ? ಅಲ್ಲಿ ಚೆನ್ನಾಗಿಲ್ಲ.
ಸೊ ನಿಮಗೆ ಸಮರ್ಥ ನಾಯಕರು ಯಾರು ಅನ್ಸುತ್ತೆ? ಈಗ ಲೋಕಸಭೆ ಚುನಾವಣೆ ಕೂಡ ಹತ್ರದಲ್ಲಿದೆ, ಯಾರು ದೇಶವನ್ನ ಮುನ್ನಡೆಸಬಹುದು ಅನ್ಸುತ್ತೆ?
ಅಲ್ಲಮ್ಮ, ರಾಜಕೀಯದಲ್ಲಿ congress ನಲ್ಲಿ ಸಿದ್ದರಾಮಯ್ಯ, ಇದಪ್ಪ ಕೃಷ್ಣ ಬೈರೇಗೌಡ, ಬಿ ಜೆ ಪಿಯಲ್ಲಿ ರಮೇಶ್ ಸುರೇಶ್ ಕುಮಾರ್, ಇದ್ ಇಂಥವ್ರು ಚೆನ್ನಾಗಿದ್ದಾರೆ.
ಸೆಂಟ್ರಲಲ್ಲಿ ಮೋದಿ.
ಇನ್ನೆಲ್ಲ ಉಲ್ಟಾ ಪಲ್ಟಾ.
ಎಲ್ಲೋ ಒಂದು ಕಡೆ ಮಧ್ಯಮ ವರ್ಗದ ಜನರು ಆರಾಮಾಗಿ ಜೀವನ ನಡೆಸಬಹುದು ಅಂತ ಅನ್ಸುತ್ತ ನಿಮಗೆ?
ಇಲ್ಲ, ಮಧ್ಯಮ ವರ್ಗದ ಇಲ್ಲಿ bengaluru ಇನಲ್ಲಿ ಪರವಾಗಿಲ್ಲಮ್ಮ, ಹಳ್ಳಿಗಳಲ್ಲಿ ನಾವು ಹಳ್ಳಿಯಿಂದ ಬಂದಿರೋರು, ನಾವು ಹಳ್ಳಿಗಳಲ್ಲಿ ಇವಾಗ ಸಿದ್ದರಾಮಯ್ಯನ ಫೋಟೋ ಇಟ್ಕೊಳ್ತಾರೆ. ಕೊಡಬೇಕಲ್ಲ ಜನಗಳಿಗೆ. ಅಲ್ಲಿ ಏನೂ ಇಲ್ಲ, ಮಳೆ ಇಲ್ಲ, ಬೆಳೆ ಇಲ್ಲ, ಏನಿಲ್ಲ, ಏನು ಏನಿದೆ ಪಾಪ ಪ್ರಯೋಜನ ಏನೂ ಇಲ್ಲ ಅಲ್ಲಿ. ಏನೋ ಊಟಕ್ಕಾದ್ರೂ ಮಾಡ್ತಾ ಇದ್ದಾರೆ. ಈಗ ಕೊಡಬಾರ್ದು ಕೆಲವರು, ಕೊಡಬೇಕು ಅಂತ ಕೆಲವರು. ಕೊಟ್ಟರೆ ಒಳ್ಳೆಯದು, ಯಾರೇ ಆಗಲಿ ಯಾವ ಪಾರ್ಟಿನಾಗಲಿ ಕೊಡಬೇಕು.
ಈಗ ಕುಟುಂಬದವರೇ ಅಧಿಕಾರಕ್ಕೆ ಬರೋದು, ಅವರಿಗೆ ಟಿಕೆಟ್ ಸಿಗೋದು, ಪ್ರತಿ ಬಾರಿ ಅವರಿಗೆ ಚಾನ್ಸ್, ಬೇರೆ ಎಲ್ಲರಿಗೂ ಯಾರಿಗೂ ಸಿಗಲ್ಲ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ದುಡ್ಡಿರೋದು ಅವ್ರ ಹತ್ರ ಅಲ್ವಾ? ಎಲೆಕ್ಷನ್ ಬೇಕಾದ್ರೆ ದುಡ್ಡಿರ್ಬೇಕು. ದುಡ್ಡಿರೋರು ಅಲ್ಲೇ, ದುಡ್ಡಿರೋ ಅಲ್ಲೇ ಅಲ್ವಾ? ದುಡ್ಡಿದ್ದವ್ರು ಅದಕ್ಕೆ ಸೀಟು, ದುಡ್ಡಿದ್ದರೆ ಎಲೆಕ್ಷನ್ ಕೂಡ, ದುಡ್ಡಿಲ್ಲದೆ ಎಲೆಕ್ಷನ್ ಇಲ್ಲ.
ನಿಮ್ಮ ಹೆಸರು?
ಸುಬ್ರಾಯ ಶೆಟ್ಟಿ.
ಓಕೆ ಸರ್, ಇದೇ ವಿಚಾರವಾಗಿ ನೀವೇನ್ ಹೇಳಕ್?
ಇವಾಗ ದುಡ್ಡೊಂದೇ ಅಲ್ಲಮ್ಮ, ಅವ್ರಿಗೆ ಆ ಥರ ಮಾಡೋ ಕೆಪಾಸಿಟಿ ಇರುತ್ತೆ, ಅದಕ್ಕೆ ಅವ್ರು ಏನು ಬೇಕಾದ್ರೂ ಮಾಡ್ಕೊತಾರೆ. ಅಲ್ಲ, ಅಧಿಕಾರಲ್ಲಿ ಇರೋದಲ್ಲ, ಮೊದಲಿಂದ ಅವ್ರು ಹಂಗೆ ಮಾಡ್ಕೊಂಬಂದಿದ್ದಾರೆ, ಅದಕ್ಕೇನು ಮಾಡೋಕ್ಕಾಗಲ್ಲ. ಆ ಪವರು ಬೇರೆಯವರು ಅದನ್ನು ಬಗ್ಗಿಸಿ ಮಾಡೋರು ಬರಬೇಕು. ಎಲ್ಲಕ್ಕಿಂತ ಇಂಪಾರ್ಟೆಂಟು ಪ್ರಾಜೆಕ್ಟ್ ಯಾವ್ದಾದ್ರು ಒಂದು ಹಾಕ್ಕೋಬೇಕು. ಏನು ಪ್ರಾಬ್ಲಮ್ ಆಗಿದೆ ಹಿಂದೆ, ಇವಾಗ ಏನು ಮಾಡಬೇಕು ಅನ್ನೋದು ಡಿಸೈಡ್ ಮಾಡಿಕೊಂಡು ಮುಂದೆ ಹೋಗಬೇಕು. ಹಳೇದು ಮಾಡಿದ್ದನ್ನೇ ಮುಂದೆ ಮಾಡ್ಕೊಂಬಂದರೆ ಪ್ರಯೋಜನ ಏನು ಬಂತು? ಇವಾಗ ಇಲ್ಲಿ ಏನೇನು ಶಾರ್ಟೇಜ್ ಇದೆ, ಇವಾಗ ಎನ್ ಆರ್ ಕಾಲೋನಿಗೆ ಬಂದರೆ ಇಲ್ಲೇನು ಶಾರ್ಟೇಜ್ ಇದೆ, ಫಸ್ಟ್ ಅದನ್ನು ಥಿಂಕ್ ಮಾಡಬೇಕು. ಏನೇನು ಪ್ರಾಬ್ಲಮ್ ಇದೆ ಜನಗಳಿಗೆ ಅಂತ ಅದನ್ನು ಬಗೆಹರಿಸ್ಬೇಕು. ಇಲ್ಲಿ ಎನ್ ಆರ್ ಕಾಲೋನಿ ನಮ್ಮ ಒಂದು ಕಡೆನೇ ಅಲ್ಲ, ಎಲ್ಲ ಊರುಗಳಲ್ಲಿ ಅಷ್ಟೇ. ಇವಾಗ ವಾಟರ್ ಪ್ರಾಬ್ಲಮ್ಮು ಎಷ್ಟು ವರ್ಷದಿಂದ ಬರ್ತಾ ಇದೆ ಅಲ್ಲ, ನಿಮ್ಗೆ ಗೊತ್ತಿರೋ ಪ್ರಕಾರ ವಾಟರ್ ಪ್ರಾಬ್ಲಮ್ ಎಷ್ಟು ವರ್ಷದಿಂದ ಬರ್ತಾ ಇದೆ?
ನಿಮಗೆ
ಇಷ್ಟೊಂದು ಜಮೀನಿದೆ ನಮ್ಮ ಇಂಡಿಯಾದಲ್ಲಿ, ಫಿಫ್ಟಿ ಪರ್ಸೆಂಟು ಕಲ್ಟಿವೇಷನ್ಗಿದೆ. ಯಾವ ದೇಶದಲ್ಲಿ ಅದು ಇದೆಯಾ ಫಿಫ್ಟಿ ಪರ್ಸೆಂಟು ಕಲ್ಟಿವೇಷನು? ಇಲ್ವಲ್ಲ. ಅದಕ್ಕೆ ಏನು ಸಪೋರ್ಟ್ ಮಾಡಿದ್ದಾರೆ ಗೌರ್ಮೆಂಟು? ಅರವತ್ತು ಎಪ್ಪತ್ತೈದು ವರ್ಷದಿಂದ ನಾವು ಆಳ್ತಾ ಇದ್ದೀವಲ್ಲ, ಏನು ಸಪೋರ್ಟ್ ಮಾಡಿದ್ದಾರೆ? ಯಾಕೆ ಮಾಡಬಾರ್ದು?
ಡ್ಯಾಮ್ಸ್ ಕಟ್ಟಿದ್ದಾರೆ,
ಎಲ್ಲ ಅಲ್ಲ, ಎಲ್ಲ ಪ್ರಾಜೆಕ್ಟು ಸ್ಟಾಪ್ ಮಾಡಿಬಿಟ್ಟು ಯಾರಿಗೂ ದುಡ್ಡು ಕೊಡೋದೇ ಬೇಡ. ಫಸ್ಟ್ ವಾಟರ್ ಪ್ರಾಜೆಕ್ಟ್ ಇಂಪ್ರೂವ್ ಮಾಡಲಿ, ಎಲ್ಲ ರೈತರಿಗೂ ಅನುಕೂಲ ಆಗೋದಲ್ಲ. ಕಾವೇರಿ ನೀರು ಒಂದೇ ಅಲ್ಲ, ಎಲ್ಲದೂ ಅಷ್ಟೇ. ಯಾವುದೇ ಪ್ರಾಜೆಕ್ಟ್ ಇದೆಯೋ ಎಲ್ಲ ಸ್ಟಾಪ್ ಮಾಡಲಿ. ಯಾಕಂದರೆ ಕೆಲಸಕ್ಕೆ ಬರೋದಿಲ್ಲ, ಎಲ್ಲ ದುಡ್ಡು ಕೊಟ್ಟು ಹಾಳು ಮಾಡ್ಕೊಳ್ಳೋದ್ರಿಂದ ರೈತರಿಗೆ ಕೊಡಲಿ, ನೀರು ಹರಿಸ್ಲಿ, ಎಲ್ಲ ಸುಭಿಕ್ಷ ಆಗಲಿ. ಅದನ್ನೇನಾದರೂ ಮಾಡಿದ್ದಾರೆ ಇವರು? ಯಾರಾದರೂ ಒಬ್ಬರಾದ್ರೂ ಹೋಗ್ಲಿ ಇದು ಮಾಡಿದಾರಾ? ಕರೆಕ್ಟಾಗಿ ಮಾಡಿದಾರಾ? ಸುಮ್ಮನೆ ಅವನ ಮೇಲೆ ಇವರು, ಅವನ ಮೇಲೆ ಇವರು, ಇವನ ಮೇಲೆ ಅವನು ಕತ್ತಾಡ್ ಸಾಯೋದು, ಇವ್ರ ಪ್ರಾಪರ್ಟಿಗಳು ಚರ್ಚೆ ಮಾಡ್ಕೊಳ್ಳೋದು, ಇದೊಂದು ಬಿಟ್ಟು ಇನ್ನೇನು ಮಾಡಿಲ್ಲ ಇವರು.
ಬರೀ
ಇನ್ನೊಂದು ಪಾಯಿಂಟ್ ಹೇಳ್ತೀನಿ. ಇವಾಗ ಕುಟುಂಬ ರಾಜಕಾರಣ ಅಂದ್ರಲ್ಲ, ಇವಾಗ ಎಕ್ಸಾಂಪಲ್ ನಾನು ಹೇಳೋದು, ನೆಹರು ಅವರು ಪ್ರೈಮ್ ಮಿನಿಸ್ಟರ್ ಆದರು. ಆದಾಗ ಇಂಡಿಯಾದಲ್ಲಿ ಎಲ್ಲಾದರೂ ಒಂದು ಡ್ಯಾಮ್ ಇತ್ತಾ?
ಇರ್ಲಿಲ್ಲ,
ಇಲ್ಲಿ ಇತ್ತ ಹೇಳಿ ನೀವೇ ಸರ್ವೆ ಮಾಡಿ. ನಾಗಾರ್ಜುನ ಸಾಗರ್ ಆಗಲಿ, ಹಾಂ ಆಲಮಟ್ಟೆ ಆಗಲಿ, ನೂರಾರು ಡ್ಯಾಮ್ಗಳು ಕಟ್ಟಿದ್ದಾರೆ. ಎಲ್ಲಿ? congress ಪೀರಿಯಡಲ್ಲಿ. ನಾನು congress ಸಪೋರ್ಟರ್ ಅಂತ ಅಲ್ಲ ನಾನು ಹೇಳ್ತಾ ಇರೋದು.
ಕಟ್ಟಿರೋದು
ಅವರು ಮುಂದಾಲೋಚನೆ ಮಾಡಿ ಡ್ಯಾಮ್ ಕಟ್ಟಿ ಇರಿಗೇಷನ್ನು ಬೆಳೆ ಬಂದರೆ ಅಲ್ವಾ ನಾವು ತಿನ್ಬೇಕಾದ್ರೆ. ಬರೀ ರೋಡಲ್ಲಾದ್ರೆ ನಾವು ಮಲಗೋಕ್ಕಾಗಲ್ಲ, ಹೋಗೋ ಹೋಗ್ಬೋದು. ಡ್ಯಾಮ್ ಇದ್ದರೆ ನೀರು ಬರುತ್ತೆ, ನೀರು ಬಂದರೆ ಬೆಳೆ ಬೆಳೆ ಬೆಳೀತಾರೆ.
ಉಂಡು ಉಂಡು ಉಂಡು
ಎಷ್ಟು ಡ್ಯಾಮ್ಗಳು ಕಟ್ಟಿದ್ದಾರೆ ಅವರು. ಕಂಟಿನ್ಯೂಸ್ ಆಗಿ ಅವ್ರಿಗೆ ಹದಿನಾರು ವರ್ಷ ಕೊಟ್ಟಿದ್ದಕ್ಕೆ ಅವರು ಡ್ಯಾಮ್ಗಳು ಅವೆಲ್ಲ ಪಂಚವಾರ್ಷಿಕ ಯೋಜನೆ ಅಂತ ಮಾಡಿದ್ರು.
congress ಮಾಡ್ತಿರೋದು ಸರಿ ನಿಮ್ ಪ್ರಕಾರ?
ಅಲ್ಲ ಅಲ್ಲ ಅಲ್ಲ, ಕೆಂಪೇಗೌಡ ಅವರು
ಈ ನಾನು ಹೇಳೋದು ಈ congress ಅಲ್ಲ, ಆಗಿನ congress ಹೇಳ್ತಾ ಇದ್ರು, ಈಗಿನ
ಆಗಿನ congress.
ಈಗಿನ ಜನ ಅಲ್ಲ.
congress ಅಲ್ಲ.
ಈಗ ನಿಮಗೆ ಸರ್ ಅಟ್ ಲಾಸ್ಟ್ ಯಾರು ಪ್ರಧಾನಿ ಆಗ್ಬೇಕು?
ಪ್ರಧಾನಿ ಒಬ್ಬರೇ, ನಾನು ಒಬ್ಬರನ್ನ ಹೇಳಿದ್ರೆ ಆಗುತ್ತಾ?
ಈಗಿರೋ ಪ್ರಕಾರ
ಹೇಳಿ, ನಿಮ್ಮ ಅಭಿಪ್ರಾಯ ಏನು?
ಅಲ್ಲ, ನಿಮ್ಮ ಅಭಿಪ್ರಾಯ ಅಷ್ಟೇ.
ನಮ್ಮ ಅಭಿಪ್ರಾಯ ಮೋದಿಯವರೇ ಬರಲಿ, ಆದರೆ ನೀರಿನ ಬಗ್ಗೆ ಸಮಸ್ಯೆ, ರೈತರ ಬಗ್ಗೆ ಸಮಸ್ಯೆ ಎಲ್ಲ ಪರಿಹರಿಸ್ಬೇಕು, ಬಡವರ ಬಗ್ಗೆ ಸಮಸ್ಯೆ ಪರಿವರ್ ಇದು ಎಲ್ಲ ಮಾಡಬೇಕು.
ಓಕೆ
ಇನ್ನು ಮಿಡ್ಲ್ ಕ್ಲಾಸ್ ಇರ್ತಾರೆ ನೋಡಿ, ಮಿಡ್ಲ್ ಕ್ಲಾಸ್ ಇಂಪಾರ್ಟೆಂಟು ಇವ್ರಿಗೆ. ಮಿಡ್ಲ್ ಕ್ಲಾಸೇ ಇರೋದು. ಯಾಕೆಂದರೆ ಇಂಡಿಯಾದಲ್ಲಿ middle class eighty eighty five percent ಬಡ ರೈತರು ಇರ್ತಾರೆ, ರೈತರು ಆಮೇಲೆ ಬೇರೆ ಬೇರೆ ಜನಗಳೆಲ್ಲ ಇರ್ತಾರೆ.
ಇರೋದೇ ಮಿಡ್ಲ್ class ಇಂಡಿಯಾದಲ್ಲಿ.
ಹತ್ತು ಸಾವಿರ ಹದಿನೈದು ಸಾವಿರದಲ್ಲಿ ಜೀವನ ಮಾಡೋರು ಬೇಜಾನ್ ಜನ ಇರ್ತಾರೆ. ಅಂಥವ್ರು ಬ ಮೇಲಕ್ಕೆ ಬರಬೇಕು. ಮೇಲಕ್ಕೆ ಬರಬೇಕು ಅಂದರೆ ಬರೀ ಹೈ ಕ್ಲಾಸ್ ಅವರೇ ಬೇಕಿಲ್ಲ. ನಾನು ಹೇಳೋದು ಮೋದಿಯವರು ಅದ್ರ ಬಗ್ಗೆನೂ ಯೋಚನೆ ಮಾಡಿ ಮಿಡ್ಲ್ ಕ್ಲಾಸ್ನ ಯಾವ ಥರ ಮಾಡಬೇಕು ಅನ್ನೋದು ಇದು ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಓಕೆ, ನಿಮ್ಮ ಹೆಸರು?
ಕಾಶಿನಾಥ್ ಅಂತ.
ಕೆಂಪೇಗೌಡ ಅವರು ಕೆಂಪೇಗೌಡ ಅವರು bengaluru ಲ್ಲಿ ಅಲ್ಲ
ಸರ್ ಹೇಳಿ, ಈ ಕುಟುಂಬ ರಾಜಕಾರಣದ ಬಗ್ಗೆ ಕುಟುಂಬ ರಾಜಕಾರಣದ ಬಗ್ಗೆ ನಿಮ್ಗೆ ಏನ್ ಅನ್ಸತ್ತೆ ಸರ್?
ಹೇಳೋರಲ್ಲ, ಅದೇ ಅವ್ರು ಹೇಳಿದ್ದೆ, ನಮ್ಮವ್ರು ಹೇಳಿದ್ದೆ, ಪರವಾಗಿಲ್ಲ.
ಅಲ್ಲಮ್ಮ, ಕೆಂಪೇಗೌಡರು bengaluru ಲ್ಲಿ ಎಷ್ಟು ಕೆರೆಗಳು ಮಾಡಿದ್ರು. ಒಂದು ಕೆರೆಯಿಂದ ಒಂದು ಕೆರೆಗೆ ನೀರು ಬರ್ತಾ ಇತ್ತಾ ಇಲ್ವಾ? ಇವಾಗ ಕೆರೆಗಳೆಲ್ಲ ಎಲ್ಲೋಯ್ತು. ಇದನ್ನು ಯಾಕೆ ಇದು ಮಾಡ್ಬಾರ್ದು? ಅರವತ್ತು ವರ್ಷದ ಇರಿ ಸರ್, ಇರಿ ಸರ್, ಇಷ್ಟು ವರ್ಷ ಇಲ್ಲ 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 ಇಷ್ಟು ವರ್ಷದಿಂದ ರಾಜಕೀಯ ಮಾಡ್ತಾ ಇದಾರಲ್ಲ, ಇವ್ರಿಗೆ ಅಷ್ಟು ಮಾತ್ರ ಗೊತ್ತಿಲ್ವಾ ಎಲ್ಲೆಲ್ಲಿ ಕೆರೆ ಇದೆ ಅಂತ?
ಎಲ್ಲ ಲೇಔಟ್ಗಳಾಗೋಗಿದೆ.
ಅದನ್ನೆಲ್ಲ ಹೊಡೆದಾಕ್ಲಿ, ಕೆರೆಗಳಲ್ಲಿ ಇದು ಮಾಡಲಿ. ಅದಕ್ಕೆ ನೀರೇ ಇಲ್ಲ ಈಗ. ಎಲ್ಲಿದೆ ನೀರು ಅಲ್ವಾ? ಕೆರೆಗಳೆಲ್ಲ ಹೋಗಿದ್ದಕ್ಕೆ ತಾನೇ ತೇವಾಂಶ ಇಲ್ಲದೆ ಇರೋದು. ಇವ್ರು ಯಾಕೆ ಮಾಡಬಾರ್ದು? ಅಷ್ಟು ಮಾತ್ರ ಬುದ್ಧಿ ಇಲ್ವಾ ಇವ್ರಿಗೆ? ಯಾಕೆ ಮಾಡಬಾರ್ದು? ಕೆರೆಗಳೆಲ್ಲ ಅವ್ರು ಅಷ್ಟು ಕಷ್ಟ ಬಿದ್ದು ಬೀಳಿದ್ದಾರೆ, ಇವಾಗ ಮಾಡಿಲ್ಲ, ತೇವಾಂಶನೇ ಇಲ್ಲ.
ನಿಮ್ಮ ನಿಮ್ಮ ಹೆಸರೇನು ಸರ್?
ಚಂದ್ರಶೇಖರ್
ಸರ್ ಹೇಳಿ, ಈ ಕುಟುಂಬ ರಾಜಕಾರಣ family politics ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಹಾಂ, family politics ಮುಂಚಿನಿಂದ ಬಂದಿದೆ. ಅವರು ಏನಾಗ್ತಿದೆ ಪಾಲಿಟಿಕ್ಸಲ್ಲಿ ಅವರೇ ಅವರ ಅವರ ಸಂತತಿಯೇ ಇರ್ತದೆ.
ಅವರ ಸಹ
ಅವ್ರು ಬೇರೆಯವ್ರು ಬಿಟ್ಟಿದ್ದಾರೆ, ಅವರೆಲ್ಲ ಬೇರೆಯವ್ರಿಗೆ ಚಾನ್ಸ್ ಕೊಡ್ತಾ ಇಲ್ಲ, ಅವರೇ ಇದ್ದಾರೆ ಅಷ್ಟೇ.
ಹೊಸಬರು ಕೊಟ್ರೆ ಚೆನ್ನಾಗಿರುತ್ತೆ,
ಹೊಸಬ್ರು ಕೊ ಹೊಸಬ್ರು ಕೊಟ್ಟರೆ ಚೆನ್ನಾಗಿರುತ್ತೆ, ಹೊಸಬ್ರು ಕೊಡೋದಿಲ್ಲ.
ಹೊಸಬರಿಗೆ ಬರಕ್ ಬೇಡಲ್ಲ ಅವರು.
ಅವ್ರ ಹತ್ರ ದುಡ್ಡಿಲ್ಲ, ಇವ್ರ ಹತ್ರ ದುಡ್ಡಿದೆ, ಎಲ್ಲನೂ ಅದೇ ಥರ ಅವ್ರು ಹೆಂಗೆ ಹೇಳಿದ್ರೆ ಹಂಗೆ ನಡೀತಾ ಇದೆ ಅಷ್ಟೇ.
ಹಳದೇ ಮೈಂಟೈನ್ ಮಾಡ್ಕೊಂಡು ಹೋಗ್ತಾರೆ. ಅವ್ರ ಫ್ಯಾಮಿಲಿಗಳೇ ಅವರೇ ಉದ್ಧಾರ ಆಗ್ಬೇಕು ಹೊರತಾಗಿ ಬೇರೆ ಯಾರು
ಅವ್ರ ಫ್ಯಾಮ್ಲಿಗಳೇ ಉದ್ಧಾರ ಆಗ್ತಿದ್ದಾರೆ.
ಅಷ್ಟೇ, ಡೆವಲಪ್ಮೆಂಟ್ ಆಸ್ಪೆಕ್ಟ್ ಇರಲ್ಲ
ಬರಬಾರ್ದು ಮೇಲಕ್ಕೆ ಅನ್ನೋದು ರಾಜಕಾರಣಿ ಇರೋದೀಗ. ಅದರಿಂದ ಉದ್ಧಾರ ಆಗಕ್ಕೆ ಕಷ್ಟ ಇದೆ.
ಯಾವ ಪಕ್ಷದಲ್ಲಿ ಅಂದ್ರೆ ಪ್ರಮುಖವಾಗಿ ನಿಮ್ಗೆ ಯಾವ್ದು ತುಂಬಾ ಬೇಸರ ತಂದಿರುವಂತ ಒಂದು family politics?
ಎಲ್ಲ ಎಲ್ಲ ಗೌರ್ಮೆಂಟಲ್ಲೂ ಬೇಸರ ಅನ್ನೋ ಪದ ಇದ್ದೇ ಇದೆ, ಬ ಬೇಸರ ಇಲ್ದಿರೋ ಅನ್ನೋ ಪದ ಏನಿಲ್ಲ.
congress ಇದೆ, ಜೆ ಡಿ ಎಸ್ಸು ಇದೆ, ಎಲ್ಲ ಕಡೆನೂ ಇದೆ.
ಬಟ್ ಕೆಲವು ಕಡೆ ಜಾಸ್ತಿ ಇದೆ, ಕೆಲವು ಕಡೆ ಕಮ್ಮಿ ಬರ್ತಾ ಇದೆ.
ಅಲ್ಲಮ್ಮ.
ಅದರಲ್ಲಿ ನಾವು ನೋಡೋ ಪ್ರಕಾರ ನೋಡಿದ್ರೆ ಸ್ವಲ್ಪ ಪರವಾಗಿಲ್ಲ, ಬಿ ಜೆ ಪಿಯವ್ರು ಬರಲಿ ಅನ್ನೋದು ಒಂದು ಅಭಿಪ್ರಾಯ ಇದೆ.
ಆ ಥರ ತಗೊಂಡ್ರೆ
ಈಗಲೇ ನೋಡಿ, ಈಗ ಮೊನ್ನೆ ರೀಸೆಂಟಾಗಿ ಇನ್ನೂ congress ಬಂದಿದೆ ನೋಡಿದ್ರೆ ಎಲ್ಲ ಕಡೆ ಗಲಾಟೆಗಳು, ಹಿಂದೂ ಮುಸ್ಲಿಂ ಗಲಾಟೆ ನಡೀತಾ ಇದೆ. ಈ ಥರ ಎಲ್ಲ ಆದರೆ ಏನು ಪ್ರಯೋಜನ ಇದೆ ಹೇಳಿ? ಮನುಷ್ಯನಿಗೆ ಸೇಫ್ಟಿ ಇಲ್ದಿದ್ರೆ ಪ್ರಯೋಜನ ಏನಿದೆ?
ಇವಾಗ
ಅದಕ್ಕೋಸ್ಕರನೇ ಅದನ್ನೆಲ್ಲ ಸ್ವಲ್ಪ ಸೇಫ್ಟಿ ವೈಸ್ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ ಅಷ್ಟೇ, ಇನ್ನೇನಿಲ್ಲ.
ಯಾವ ಪಕ್ಷ ಅಂದರೆ ಇವಾಗ ಸೆನ್ಸಸ್ ತಗೋಬೇಕು, ಏನೇನು ಡೆವಲಪ್ಮೆಂಟ್ ಆಗಿದೆ, ಎಷ್ಟು ಸ್ಕ್ವೇರ್ ಫೀಟ್ ಡೆವಲಪ್ಮೆಂಟ್ ಆಗಿದೆ, ಏನೇನು ಮಾಡಿದ್ದಾರೆ ಅದೆಲ್ಲ ತಗೊಂಡ್ರೆ ಆವಾಗ ಹೇಳ್ಬೋದು. ಇನ್ನು ನಿಮ್ಗೆ ಅದು ಕರೆಕ್ಟಾಗಿ ಬರುತ್ತೆ, ಯಾಕಂದರೆ ನೀವು ಅದೆಲ್ಲ ಸರ್ವೆ ಮಾಡ್ಬೋದು. ಆ ಸರ್ವೆ ಕೊಟ್ಟು ಅದನ್ನು ಸ್ಕ್ರೀನ್ ಪ್ಲೇ ಮಾಡಬೇಕು. ಇಂಥ ಗೌರ್ಮೆಂಟ್ ಇದ್ದಾಗ ಇಷ್ಟು ಸ್ಕ್ವೇರ್ ಫೀಟು ಡೆವಲಪ್ಮೆಂಟ್ ಆಗಿದೆ, ಇಷ್ಟಿಷ್ಟು ಇದಾಗಿದೆ ಅಂತ ನೀವು ಸರ್ವೆ ಮಾಡಬೇಕು.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ರಾಜು ಅಂತ.
Thank you.
So ಒಟ್ಟಾರೆಯಾಗಿ ಎಲ್ಲ ಪಕ್ಷಗಳು ಕೂಡ ಆ, ಕುಟುಂಬ ರಾಜಕಾರಣವನ್ನ ಮಾಡುತ್ತೆ. ಯಾವ ಸರ್ಕಾರವೂ ಕೂಡ ಸರಿಯಾಗಿ ಒಂದು ಆಡಳಿತ ಅಂತ ಹೇಳಿದ್ರೆ ಬಡ ಬಗ್ಗರಿಗೆ ಅಥವಾ ಮಧ್ಯಮ ವರ್ತಿಗಳಿಗೆ ಉಪಯೋಗ ಆಗ್ಬೇಕು, ಸರಿಯಾದ ನಾಯಕರು ಬರಬೇಕು ಅನ್ನುವಂಥದ್ದು ಜನಾಭಿಪ್ರಾಯ. ಕ್ಯಾಮರಾ ಪರ್ಸನ್ ಪ್ರಶಾಂತ್ ಜೊತೆಗೆ ಭೂಮಿಕಾ ವಿ, vijayavani, bengaluru.